ಸಣ್ಣ ಶ್ರೀ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿಗೆ ಒಂದು ಅಘಾತ ಆಗಿರ್ತಕ್ಕಾಗ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು ರಾಜಕೀಯ ಪಕ್ಷ ಯಾವುದೇ ಆಗಿದ್ರೂ ಕೂಡ ವ್ಯಕ್ತಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ ಬೆಳಗ್ಗೆ ಒಂದು ವಿಷಯ ಗೊತ್ತಾಗಿ ನಾನೇ ಸರ್ವಜ್ಞಗೌಡರು ಫೋನ್ ಮಾಡಿದಾಗ ತುಂಬ ನೋವಾಯಿತು ನೆನ್ನೆ ತಾನೇ ನಾನು ಮಾತಾಡ್ಸ್ಕೊಂಡು ಹೋಗಿದ್ದೆ ಕಾವ್ಯ ಗ್ರಾಂಡಲ್ಲಿ ರಾಮನಗರಡ್ಡು ಮತ್ತು ಇವರು ಅಂಗ್ಳಿಕೊಂಡು ರೀತಿ ಕಾಪಿ ಕುಡಿತಾ ಇದ್ರು ನನ್ನೇ ವಿಶ್ ಹೋದೆ ಬೆಳಗ್ಗೆ ಗೊತ್ತಾಗಿ ಇವ್ರಿಂದಾಗಿ ಒಂಥರ ಶಾಕ್ ಆಯಿತು ಸೊ ಭಗವಂತ ಬಹುಶಃ ಒಂದೇ ಮಾತು ಕೇಳೋದು ಇಡೀ ಕುಟುಂಬಕ್ಕೆ ಒಂದು ದುಃಖ ತರ್ಕೊಳ್ತಕ್ಕಂಥ ಶಕ್ತಿ ಕೊಡಲಿ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು ಅವರ ಒಂದು ಹೋರಾಟ ಅವರ ಒಂದು ಪ್ಲ್ಯಾನು ನಮಗೆಲ್ಲ ಒಂದು ಉಚ್ಚೇಜನೆ ಕೊಡ್ತಾ ಇದ್ರು ನಾನು ಕೂಡ ಸಾಕಷ್ಟು ಮೀಡಿಯಾದಲ್ಲಿ ಕೂಡ ಕೇಳಿದ್ದೆ ಅವರ ಮಾರ್ಗದರ್ಶನ ಕೂಡ ತಗೋತೀನಿ ಕೂಡ ಹೇಳಿದ್ದೆ ಸಾಕಷ್ಟು ಬಾರಿ ಹೇಳಿದ್ರು ನಿದ್ದೆ ದಾಟಿಲಿ ವರ್ಕ್ ಮಾಡ್ತಾ ಇದ್ದೀರಿ ಒಳ್ಳೆಯದಾಗಲಿ ಅಂತ ಕೂಡ ಹೇಳಿದರು ಇವತ್ತು ಅವರಿಲ್ಲ ಅನ್ನೋ ಕಾರಣಕ್ಕೂ ಅಷ್ಟು ನಮ್ಮ ತಾಲೂಕು ತುಂಬ ದುಃಖದಲ್ಲಿದೆ ಬಹುಶಃ ಆ ಕುಟುಂಬಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ನಾಯಕರಿಗೆ ಆ ದುಃಖನ ಪಡ್ಕೊಳ್ಳತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಅವರ ಆತ್ಮಶಾಂತಿ ಆತ್ಮಕ್ಕೆ ಶಾಂತಿ ಸಿಗಲಿ ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ ಆತ್ಮಕ್ಕೆ ಅಂತ ಹೇಳ್ತಾ ಈ ದುಃಖನ ಬರ್ತಕ್ಕಂಥ ಶಕ್ತಿ ಇಡೀ ತಾಲೂಕು ಜನತೆಗೆ ಕೊಡಲಿ ಅಂತ ನಾನು ಕೇಳ್ತಾ ಇನ್ನೊಂದು ಕಡೆ ರಾಜಕೀಯ ವ್ಯಕ್ತಿಗೆ ಉತ್ತರಗಳು ಜಾಸ್ತಿ ಆಗಿದೆ ಅದರಿಂದ ಈ ಥರ ಏನಾದರೂ ಇಲ್ಲ ಖಂಡಿತವಾಗ್ಲೂ ಅದು ನನಗೂ ಒಂದು ಎಲ್ಲೋ ಒಂದು ಕಡೆ ಅನಿಸ್ತು ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಸಿಗ್ತಾ ಕೂಡ ಯಾಕಣ್ಣ ವೀಕ್ ಆಗ್ತೀನಿ ಅಂತ ಕೇಳಿದೆ ಏ ಇಲ್ಲ ಇಲ್ಲ ಮಂಜು ಚೆನ್ನಾಗಿದ್ದೀನಿ ಅಂತ ಕೂಡ ಅರ್ಥ ಭವಿಷ್ಯ ಎಲ್ಲೊಂದು ಕಡೆ ಈ ರಾಜಕಾರಣದಲ್ಲಿ ಈ ರಾಜಕೀಯ ಒತ್ತಡಗಳು ನಮ್ಮ ಲೈಫ್ ಸ್ಟೈಲು ಎಷ್ಟೊತ್ತಿಗೆ ಮಲಗೋದು ಎಷ್ಟೊತ್ತಿಗೆ ಎದ್ದಾಡೋದು ಎಷ್ಟೊತ್ತಿಗೂ ಊಟ ಮಾಡೋದು ಇವೆಲ್ಲ ಆರೋಗ್ಯಕ್ಕೆ ತೊಂದರೆ ಕೊಡ್ತವೆ ಯಾಕಂದರೆ ನಾವು ಕೂಡ ಅನುಭವಿಸ್ತಾ ಇದೀವಿ ಅದನ್ನು ಭವಿಷ್ಯ ನನ್ನೇ ಇದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದರೆ ಅದು ಭವಿಷ್ಯ ನಾವು ಇರ್ತಕ್ಕಂಥವರೆಲ್ಲರೂ ನಾವು ಎಚ್ಚೆತ್ಕೇಬೇಕು ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿ ಬರೀ ರಾಜಕಾರಣದಲ್ಲಿ ಅವರು ಇವರು ಎಲ್ಲ ಒದ್ದಾಡ್ಸಾಯ್ತೀವಿ ಯಾವುದೂ ಶಾಶ್ವತ ಅಲ್ಲ ಖಂಡಿತವಾಗಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಶಾಶ್ವತ ಅಂತ ಹೇಳ್ಬೋದು ಬಟ್ ನೀಲ್ಕಂಠಗೌಡರು ಗೊತ್ತಿಲ್ಲ ಅಂತಂದರೆ ಅದೊಂದು ಇಜು ಭಿಕ್ಷ ಆಗ್ತಿತ್ತು ಅಲ್ಲೂ ನೀಲಕಂಠನವರು ಅವ್ರದೇ ಆಗ್ತಕ್ಕಂಥ ಕೆಲವು ಇದು ಮಾಡಿದ್ದಾರೆ ಖಂಡಿತವಾಗ್ಲೂ ಯಾಕೋ ಒಂಥರ ದುಃಖ ತರ್ಕಳಕ್ಕಾಗ್ತಾಯಿಲ್ಲ ಅದು ಬೆಳಗ್ಗೆನೇ ಗೊತ್ತಾಯಿತು ಸೆಷನ್ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದ್ವಿ ಇದರಲ್ಲಿ ನಮ್ಮದಲ್ಲಿ ಯಾವುದೂ ಪಕ್ಷ ಇಲ್ಲದೆ ವ್ಯಕ್ತಿ ಆರಾತ್ಮಕ ಶಾಂತಿ ಸಿಗಲಿ ಅಂತ ದೇವರು ನಂಗೆ ಕೇಳ್ತೇನೆ ರಾಜಕಾರಣ ಬೇಡ ಅಂತ ಯಾವುದೇ ಕಾರಣಕ್ಕೂ ದ್ವೇಷ ರಾಜಕಾರಣ ಬೇಡ ಖಂಡಿತವಾಗಿ ಯಾರಿಗೂ ಬೇಡ ಯಾರಿಗೂ ಹೆಲ್ತಿ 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 ಅಷ್ಟೇ ಹೆಲ್ತಿ ನಮ್ಮ ಮುಳಬಾಗಲ ತಾಲೂಕಲ್ಲಿ ಆ ಥರ ಇಲ್ಲ ಬೇರೆ ತಾಲೂಕು ಹೋಲಿಕೆ ಮಾಡಿದ್ರೆ ನಮ್ಮ ಮುಳಬಾಗಲ ತಾಲೂಕಲ್ಲಿ ಆ ಥರ ದ್ವೇಷ ರಾಜಕಾರಣ ಇಲ್ಲ நெல்லாம் ஒன்றே அபிவி விச்சாரக்கு வந்த நெல்லாம் வந்தே தேவ் அக்குட்டும்புக்கே குபக்கே துக்கி கொடுத்து கேட்பது தேங்க் யூ